ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Supriya Bharath. ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ Supriya Bharath ಜೊತೆ. ಬನ್ನಿ ಹಾಗಿದ್ರೆ ವಾರದ ಕಥೆಯಲ್ಲಿ ಏನೇನೆಲ್ಲ ಆಯ್ತು, ಶನಿವಾರ ಭಾನುವಾರ ಯಾರನ್ನೆಲ್ಲ ಕಿಚ್ಚ ತರಾಟೆಗೆ ತೆಗೆದುಕೊಂಡ್ರು ಅಂತ ಈ ಮೂಲಕ ನೋಡ್ತಾ ಹೋಗೋಣ.
ಜಗದೀಶ್, ನೀವು ಹೇಳಿ ನಮಗೆ ಶೋ ಹೇಗ್ ನಡ್ಸ್ಕೊಡ್ಬೇಕು ಅಂತ.
ನಿಮ್ದು ಕರೆಕ್ಟ್ ಆಗಿದೆ, ನಿಮ್ದೇನು ತಪ್ಪಿಲ್ಲ.
ಶೋ ಖಡಕ್ ಖಂಡಿತವಾಗ್ಲೂ ಕರೆಕ್ಟ್ ಆಗಿದೆ, ಇಲ್ಲಾಂದ್ರೆ ನನ್ನ ಮಗ ಹನ್ನೊಂದನೇ ಸೀಸನ್ ದಾಟ್ತಾನೆ ಇರಲಿಲ್ಲ ಇದು.
ಕಿಚ್ಚ ಬಾಸ್ ಎಂಟ್ರಿ ಅಂದ್ರೆ ಸುಮ್ನೆನಾ?
ಇದ್ದೀರಿ ಬರಿಕಾಲು ನವರಾತ್ರಿ ಹ್ಯಾಪಿ. ಸಮಸ್ತ ಪ್ರೀತಿಯ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ ಕಿಚ್ಚ ಸುದೀಪನಿಂದ ನವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಸ್ವಾಗತ ಸುಸ್ವಾಗತ.
ಇದೇ ಅಲ್ವೇನ್ರಿ ಸರಳತೆ ಅಂದ್ರೆ? ಈ ಒಂದು ಬಿಗ್ ಬಾಸ್ನ ಕಿಚ್ಚ ಬಿಟ್ರೆ ಇನ್ಯಾರು ನಡ್ಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಮನೆಯೊಳಗೆ ಏನೆಲ್ಲ ಆಗಿದೆ, ಅವತ್ತಿನ ದಿನ ಏನೆಲ್ಲ ನಡೀತು ಅಂತ ಒಂದು ಸಣ್ಣದಾದ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಜಗದೀಶ್ ರವರು ನಾನು ನರ್ಕಕ್ಕೆ ಹೋದ್ರೆ ನನ್ನ ಬಟ್ಟೆ ಎಲ್ಲ ತೆಗೆದುಕೊಂಡು ಹೋಗ್ಬೇಕಾ, ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದಾಗ ಹಂಸ ಅವ್ರು ಕೊಟ್ಟಿದ್ದಂಥ ಉತ್ತರ ನೀವೇ ನೋಡಿ.
So guys, get ready to go to ನರಕ.
ಕ್ಲೋರಿನ್ ಹಾಕಿಲ್ಲ ಅಷ್ಟೆ.
ಆಮೇಲೆ ನಮ್ದು ಬಟ್ಟೆ ಎಲ್ಲ ಇಲ್ಲೇ ಇಡ್ಬೋದಾ, ತಗೊಂಡೋಗ್ಬೇಕಾ?
ಬಿಟ್ಕೊಂಡು ಓಡಾಡ್ತೀರಾ?
ಇಲ್ಲಿ ಅನುಷಾ ಅವರು ತಮ್ಮ ಪೇರೆಂಟ್ಸ್ ವ್ಯಾಲ್ಯೂ ಗೊತ್ತಾಗಿದೆ, ನನಗಿಲ್ಲಿ ಇರೋದಕ್ಕಾಗ್ತಾ ಇಲ್ಲ, ನಮ್ಮ ಅಮ್ಮ ಜ್ಞಾಪಕ ಆಗ್ತಾ ಇದ್ದಾರೆ ಅಂತ ಅಳ್ತಾ ಇದ್ದಾರೆ.
ನಾನೇನು ತುಂಬ ಸುಖವಾಗೆಲ್ಲ ಏನು ಬಂದಿಲ್ಲ, ನಾನು ಕಷ್ಟಪಟ್ಕೊಂಡು ತುಂಬ ಕಷ್ಟಪಟ್ಟು ಬಂದಿರೋದು ಇಲ್ಲಿವರೆಗೂ. ಪ್ರತಿ ಹೆಜ್ಜೆ ಹೆಜ್ಜೆನಲ್ಲೂ ಕಷ್ಟಪಟ್ಟಿದ್ದೀನಿ ನಾನು ಲೈಫಲ್ಲಿ. ನಂಗೆ ನಾವು ಒಮ್ಮೆ ನೋಡಬೇಕು ಅನಿಸ್ತಿದೆ, because ಅವ್ರ ವ್ಯಾಲ್ಯೂಗಳು ಗೊತ್ತಾಗೋದೇ ಇಂಥ ಟೈಮಲ್ಲಿ ಅನಿಸುತ್ತೆ.
ಇಲ್ಲಿ Kiccha Sudeep ರವರು ನೀವೆಲ್ಲಿದ್ದೀರಾ ನೀವೆಲ್ಲಿದ್ದೀರಾ ಅಂತ ಕ್ವಶನ್ ಮಾಡಿ ಕೇಳ್ತಾ ಇದ್ದಾರೆ. ಯಾಕೆ ಗೊತ್ತಾ? ಕೆಲವೊಬ್ರು ನಾನು ಏನನ್ನೋ ಮಾಡ್ಬಿಡ್ತೀನಿ, ನಾನು ಬಿಗ್ ಬಾಸ್ ಹೋಗಿದ ತಕ್ಷಣ ಹಾಗೆಲ್ಲ ಮಾಡ್ಬಿಡ್ತೀನಿ ಹೀಗೆಲ್ಲ ಮಾಡ್ಬಿಡ್ತೀನಿ ಅನ್ನೋರೆಲ್ಲ ತುಂಬಾ ಸೈಲೆಂಟ್ ಆಗಿದ್ದಾರೆ. ಕೆಲವೊಬ್ರು ಮಾತಾಡೋದ್ರ ಮುಖಾಂತರ ಕಾಣಿಸ್ಕೊಳ್ತಾ ಇದ್ರೆ ಕೆಲವೊಬ್ರು ಕಾಣಿಸ್ತಾನೆ ಇಲ್ಲ.
ಕೊಡಿ ಪ್ಲೀಸ್. ಗುಡ್, ಅಟ್ಲೀಸ್ಟ್ ಈ ಕ್ಲೋಸಪ್ ಅಲ್ಲಿ ನನಗೆ ಮನೆ ಒಳಗೆ ಕಾಣಿಸ್ಕೋತಾ ಇದ್ದೀರಾ ನೀವು. So I thought let me just ask, ಎಲ್ಲಿದ್ದೀರಿ ನೀವು? ಶೋಗೆ ಹೋಗ್ತೀನಿ ಅಂತ ಹೇಳಿ ಮನೆಗೆ ಹೇಳಿ ಬಂದಿದ್ದೀರಿ, ಬಟ್ ನಿಮ್ಮ ಮನೆಯವ್ರು ಹುಡುಕ್ತಾ ಇದ್ದಾರೆ. ಅವರು ಫೋನ್ ಮಾಡ್ಬಿಟ್ಟು ಕೇಳ್ತಾ ಇದ್ದಾರೆ, ಅಲ್ಲ ಸರ್ ಮನೆ ಒಳಗಡೆ ಕಾಣಿಸ್ತಾ ಇಲ್ಲ, ಹೊರಗಡೆನೂ ಬಂದಿಲ್ಲ, ಎಲ್ಲೋದ್ರು ನಮ್ಮ ಮಕ್ಕಳು?
ಅಷ್ಟೇ.
ಏನ್ ಗೊತ್ತಾ, ನಾವು ಶುಕ್ರವಾರದ ಎಪಿಸೋಡ್ ಅಲ್ಲಿ ಹಂಸ ಅವರು ಕ್ಯಾಪ್ಟನ್ ಆಗಿರೋದನ್ನ ನೋಡಿದ್ವಿ.
ಹೌದು ಹೌದಲ್ಲ.
ಅದಕ್ಕೋಸ್ಕರ ನಮ್ಮ ಸೂರ್ಯ ಅವರು ಗೇಮನ್ನ ಆಡಿದ್ರು.
ಆದ್ರೆ ಅವ್ರು ಅವಾಗ ಹೇಳಿದ ಮಾತು ಏನ್ ಗೊತ್ತಾ? ಅವ್ರು ಕ್ಯಾಪ್ಟನ್ ಆಗಿದ್ದೀನಿ ಅನ್ನೋ ಅರಿವು ಕೂಡ ಇಲ್ಲದೆ ನೀನ್ ಏನ್ ಕೇಳ್ತೀಯಾ ಅದನ್ನೆಲ್ಲ ನಾನು ಮಾಡ್ತೀನಿ, ನೀನ್ ಏನ್ ಹೇಳ್ತೀಯಾ ಅದನ್ನೆಲ್ಲ ನಾನು ನಿನ್ಗೆ ಒಗದು ಒದಗಿಸ್ಕೊಡ್ತೀನಿ ಅಂತ ಹೇಳೋ ಮುಖಾಂತರ ಎಲ್ಲ ಒಂದ್ ಕಡೆ ಸಿಗಾಕೊಳ್ತಾರೆ. ಯಾಕಂದ್ರೆ ಕ್ಯಾಪ್ಟನ್ ಆದಾಗ ನಾವು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ, ಇರೋ ರೂಲ್ಸ್ನೆಲ್ಲ ನಾವು ಫಸ್ಟ್ ಫಾಲೋ ಮಾಡ್ಬೇಕಾಗತ್ತೆ.
ಹೌದೌದು.
ಆದ್ರೆ ಹಂಸ ಅವ್ರು ಹಾಗೆ ಮಾಡ್ಲಿಲ್ಲ ಭರತ್.
ಏನು ಮಾಡಿ ಪ್ರಸ್ತುತ ಅವರು ಏನು ಕಷ್ಟಪಟ್ಟಿಲ್ಲ, ಏನು ಗೇಮ್ ಮಾಡಿಲ್ಲ, ಹಾಗೂ ಕೂಡ ಅವರು ಕ್ಯಾಪ್ಟನ್ ಆದ್ರೆ ನನಗೆ ನಂಬಿಕೆ ಆಗ್ತಿಲ್ಲ.
ಇಲ್ಲ, ಇಷ್ಟ ಬಂದಾಗೆಲ್ಲ ಲಾಕ್ ಓಪನ್ ಮಾಡೋಂಗಿಲ್ಲ ನಾವು.
ಹ್ಮ್
ಅವರು ಅವ್ರ ಇಷ್ಟ ಬಂದಂಗೆಲ್ಲ ಓಡಾಡೋ ಹಾಗಿಲ್ಲ.
ಸೊ ಇದರಲ್ಲಿ ತಾವು ಪಾಲಿಸಿದ್ರ?
ಅದೇ ಸರ್, ಲೈಕ್ ಇಮಿಡಿಯೇಟ್ ಆಗಿ ನಾನು ಎಲ್ಲ ರೂಲ್ಸ್ ಫಾಲೋ ಮಾಡಿಸ್ಬೇಕಾ ಅಥವಾ ನೆಕ್ಸ್ಟ್ ಕಮಿಂಗ್ ವೀಕಿಂದ ಸ್ಟಾರ್ಟ್ ಮಾಡಬೇಕಾ ಅದೊಂದು.
No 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 captain ಆದಾಗ ಆ ಮಿನಿಟ್ ನೀವು ಕ್ಯಾಪ್ಟನ್ ಅಂತ ಅನೌನ್ಸ್ ಆದಾಗ the power, responsibility ನಿಮ್ಮ ಬುಡಕ್ಕೆ ಬಂದು ಬೀಳುತ್ತೆ. ಪಕ್ಕದಲ್ಲಿ ನಿಂತಿರುವಂಥ ನಮ್ಮ ಕಂಟೆಸ್ಟೆಂಟ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವು
ಅವ್ರು ಇಲ್ಲೇ ಬಂದು ಮೇಕಪ್ ಮಾಡ್ಕೊಂಡ್ರು, ಬ್ಲೋ ಡ್ರೈ ಮಾಡ್ಕೊಂಡ್ರು,
ಓ ವಾಶ್ರೂಮಲ್ಲಿ,
ಡ್ರೆಸ್ಸಿಂಗ್ ರೂಮ್ಗೂ ಬಂದರು.
ಡ್ರೆಸ್ಸಿಂಗ್ ರೂಮಲ್ಲಿ ಬಿಗ್ ಬಾಸ್ ಪರ್ಮಿಷನ್ ಕೊಟ್ಟರು,
ಇಲ್ಲ,
ಅವರೇ ಬಂದರು.
ಅದೇ ಇಲ್ಲಿ ಬಂದು ಯೂಸ್ ಮಾಡ್ಕೋತೀವಿ ಅಂತಂದ್ರು, ನಾನು ಹ್ಞೂ ಅಂತ ಹೇಳಿದ್ದೀನಿ.
ಸೊ ನೀವು ಅಂದ್ರಿ
ಅಂದರೆ ಇವತ್ತು ವೀಕೆಂಡ್ ಅಲ್ವಾ, ಸೊ
ವೀಕೆಂಡಿನ ಒಂದು ಗುಟ್ಟು ಹೇಳ್ತೀನಿ ಹಂಸ ಅವರೇ, ವೀಕೆಂಡ್ ಬಂದಾಗೆಲ್ಲ ಹಾಲಿಡೇ ಬರಲ್ಲ, ಒಬ್ರು ಮನೆಗೆ ಹೋಗ್ತಾರೆ.
ಯಾರು ಹೋಗ್ಬೇಕು ಅಂತ ಕೇಳಿದಾಗ ಹೆಚ್ಚಿನ ಜನ ಜಗದೀಶ್ ಅವರೇ ಹೋಗ್ಬೇಕು ಅಂತ ಹೇಳಿದ್ರು ಭರತ್.
ಹೌದು, ಜಗದೀಶ್ ಸುಮ್ಮನೆ ಅವ್ರು ಇದ್ರು ವೇಸ್ಟೇ.
ಎಲ್ಲರ ಮೇಲೂ ಜಗಳ ಮಾಡಿದ್ರೆ ನಾನ್ ಜಾಸ್ತಿ ದಿನ ಉಳ್ಕೊಳ್ಬೋದು ಅನ್ನೋದು ಅವ್ರ ಸ್ಟ್ರಾಟಜಿ ಆಗಿರ್ಬೋದಾ?
ಅಂದ್ರೆ ಅವರು ವೇಸ್ಟ್ ಅಂತಲ್ಲ, ನಾವು ತಪ್ಪು ಹೇಳ್ದೆ, ವೇಸ್ಟ್ ಅಲ್ಲ. ಆ್ಯಕ್ಚುಲಿ ಅವರು ತುಂಬ ಮೈಂಡ್ ಗೇಮ್ ಆಡ್ತಾರೆ. ಯಾರನ್ನ ಯಾವ ಥರ ಗೇಮ್ ಆಡಿಸ್ಬೇಕು, ಅಂಥದ್ರಲ್ಲಿ ಯಾವ ಹಾವು ಇದೆ, ಹೆಂಗೆ ಹೆಂಗೆ ಪುಂಗಿ ಹೋದ್ರೆ ಹೆಂಗೆ ಹೆಂಗೆ ಬುಸ್ ಕೊಡ್ತಾರೆ ಅಂತ ಗೊತ್ತು. ಅದಕ್ಕೆ ಅವ್ರು ಚೆನ್ನಾಗಿ ಗೇಮ್ ಆಡ್ತವ್ರೆ. ಮೋಸ್ಟ್ಲಿ ನಾನು ಅನ್ಸೋ ಪ್ರಕಾರ ಅವರೇ ಫೈನಲ್ ಬರ್ತಾರೆ, ಅವರೇ ಮೋಸ್ಟ್ಲಿ ಗೆಲ್ಬೋದು, ಹೇಳೋಕ್ಕಾಗಲ್ಲ.
ಹೌದಾ ಸ್ನೇಹಿತರೆ, ನಿಮ್ಗೇನಾದ್ರೂ ಜಗದೀಶ್ ರವರು ಫೈನಲ್ ವರ್ಗೂ ಬರ್ತಾರೆ ಅಂದ್ರೆ ಈ ಕೂಡಲೇ ಕಮೆಂಟ್ ಮಾಡಿ. ನನಗಂತೂ ಜಗದೀಶ್ ರವರು ಫೈನಲ್ಗೆ ಬರ್ತಾರೆ ಅಂತ ಅನಿಸ್ತಾ ಇಲ್ಲ. ಜಗಳ ಮಾಡೋದ್ರಿಂದ ಎಲ್ಲರೂ ಫೈನಲ್ಗೆ ಬರ್ತಾರೆ ಅನ್ನೋದಾದ್ರೆ ಅವ್ರ ಒಳ್ಳೆ ಮನಸ್ಸು ಒಳ್ಳೆ ರೀತಿಯಾಗಿ ಆಡಿದ್ರೆ ಅವ್ರು ಫೈನಲಿಗೆ ಬಂದಿಲ್ಲ ಅಂದ್ರೂ ಜನಗಳ ಮನಸ್ಸಲ್ಲಿ ಉಳ್ಕೊಳ್ತಾರೆ. ಹಾಗೆ ನಿಮ್ಮೆಲ್ಲರಿಗೂ ಒಂದು ಕ್ವಶನ್ ಕೇಳ್ತೀನಿ, ನಿಮಗೆ ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ಲಿ ಯಾರು ತುಂಬಾ ಪ್ರಿಯವಾದವರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಗೊತ್ತಿದೆ ಅಲ್ಲ, ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಹ್ಮ್.
ಜಗದೀಶ್ ರವರು ಗುರುವಾರದ ಎಪಿಸೋಡಲ್ಲಿ ಹೇಳ್ತಾರೆ, ನಾನು ಬಿಗ್ ಬಾಸ್ನ ಸುಮ್ಮನೆ ಬಿಡೋದಿಲ್ಲ, ನಾನು ಮ್ಯಾನುಪುಲೇಟ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ನಡೆಯೋಕ್ ಬಿಡೋದಿಲ್ಲ ಅಂತ ಹೇಳ್ತಾರೆ. ಈ ಮಾತು ಹೇಳಿದಾಗ ಎಲ್ಲರೂ Kiccha Sudeep ರವ್ರು ಬಂದು ಏನಂತಾರೆ, ಏನೆಲ್ಲ ಮಾತಾಡ್ತಾರೆ ಅಂತ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರು. ಸುದೀಪ್ ಸರ್ ಹೇಗೆಲ್ಲ ತರಾಟೆ ತಗೊಂಡ್ರು ಅಂತ ನೀವು ಒಂದ್ಸಲಿ ನೋಡ್ಕೊಂಡು ಬರ್ಲೇಬೇಕು.
ನೀವು ಅಲ್ಲಿಂದ ನಮಗೆ ಹೇಳಿ, ಈಗ ಶೋ ಹೇಗೆ ನಡ್ಸ್ಕೊಡೋಣ ನೀವು ನನಗೆ ಹೇಳಿದ್ರೆ ಇವತ್ತಿನ ಮೇಲೆ ಬಿಗ್ ಬಾಸ್ ನಾವು ಡಿಸೈಡ್ ಮಾಡ್ತೀವಿ how to run the show. Because ಇದು ಬಿಗ್ ಬಾಸ್ ಮನೆ, ಪರಪ್ಪನಗರ ಜೈಲಲ್ಲ.
ಕರೆಕ್ಟ್ ಆಗಿದೆ ಸರ್, ನಿಮ್ದು ಕರೆಕ್ಟ್ ಆಗಿದೆ, ನಿಮ್ದೇನು ತಪ್ಪಿಲ್ಲ.
ಶೋ ಖಡಖಂಡಿತವಾಗ್ಲೂ ಕರೆಕ್ಟ್ ಆಗಿದೆ. ಇಲ್ಲಾಂದ್ರೆ ನನ್ನ ಮಗನ ಹನ್ನೊಂದನೇ ಸೀಸನ್ ದಾಟ್ತಾನೆ ಇರಲಿಲ್ಲ ಇದು. ಹನ್ನೊಂದರಲ್ಲಿ ಎರಡು ಒಂದಿದೆ ಜಗದೀಶ್ ಅವರೇ,
ಹಾಂ ಸರ್,
ಅದರಲ್ಲಿ ಒಂದು ಒಂದು ನೀವು, ಈ ಎರಡು ಒಂದು ಸೇರಿದ್ರೆ ಹನ್ನೊಂದು, ಅದೇ ನಾನು.
ಪರವಾಗಿಲ್ಲ.
ಸುದೀಪ್ ರವರು ಒಂದ್ ಜಲಕ್ ಕೊಡ್ತಾರೆ, ಸರ್ ನೀವು ಮಾತಾಡಿದೆಲ್ಲ ತಪ್ಪೇ ಅಲ್ಲ ಸರ್ ಅಂದಾಗ ಜಗದೀಶ್ಗೆ ಒಂದ್ ಕ್ಷಣ ಹೌದಾ ನಾನು ಮಾತಾಡಿದೆಲ್ಲ ಸರಿನಾ ಅನ್ಸುತ್ತೆ. ಅದಕ್ಕೆ Kiccha Sudeep ರವರು ಏನ್ ಆನ್ಸರ್ ಕೊಟ್ರು ನೀವೇ ನೋಡ್ಕೊಂಡ್ ಬನ್ನಿ.
ಬಟ್ ನೀವು ಕ್ಯಾಮ್ರಾ ಮುಂದೆ ಬಿಗ್ ಬಾಸಿಗೆ ಚಾಲೆಂಜ್ ಮಾಡಿದ್ರಲ್ಲ, ಅದು ತಪ್ಪೇ ಅಲ್ಲ sir. That was a joke. ನನಗೆ
ಶನಿವಾರದ ಕತೆ ಈ ರೀತಿ ಆದ್ರೆ ಭಾನುವಾರದಲ್ಲಿ ಯಾರ್ಯಾರನ್ನೆಲ್ಲ ನಗ್ಸಿದ್ರು, Kiccha Sudeep ರವರು ಮನ್ಸಾರೆ ಎಷ್ಟು ನಕ್ಕಿದ್ರು ಅಂತ ಈ ಮೂಲಕ ನೋಡ್ಕೊಂಡ್ ಬರೋಣ. ಇಲ್ಲಿ ಜಗದೀಶ್ ರವರು ಹಂಸ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಹಂಸ ಅವ್ರನ್ನೇ ಮ್ಯಾನಿಪುಲೇಟ್ ಮಾಡ್ತೀನಿ ಅಂತ ಎಲ್ಲರೊಟ್ಟಿಗೆ ಹೇಳ್ಕೊಂಡ್ ತಿರುಗ್ತಾ ಇದ್ದಾರೆ.
Keep it. You don't want keep it, you want play a different.
ಅಳ್ಬೇಡ ಅಳ್ಬೇಡ, Worry ಮಾಡಬೇಡ. ಓಕೆ ಆಯ್ತು. ನಾವು ಫುಲ್ ಟೈಮ್ ಪಟಾಯಿಸ್ಕೊಂಡಿದ್ದೀನಿ ಯಾಕೆನಾ ಇದಕ್ಕೋಸ್ಕರನೇ, ಈ ಮ್ಯಾನಿಪುಲೇಷನ್ ಮಾಡೋಕ್ಕೋಸ್ಕರನೇ ಪಟಾಯಿಸಿರೋದು. ಹಂಸ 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 ಹಂಸ
ಏ ಹಂಸ ಮೇಲೆ ಯಾಕೆ ಹಂಸ ಮೇಲೆ ಹಂಸ ಮೇಲೆ ಯಾಕೆ?
ಹಂಸ ಫುಲ್ ಹೇಳ್ತದಲ್ಲ. ಅಯ್ಯೋ ನನ್ ಮಾತು ಕೊಡ್ಬೇಡ, ಹೆಂಗ್ ಕೊಟ್ಟೆ ನೀನ್ ಮಾತು ಅಲ್ವಾ? ಫಸ್ಟ್ ಕೊಟ್ಟ ಏನಾಯ್ತು ನಿನ್ಗೆ?
ಆ ಈಗ ನಿಮ್ಮ ಪ್ರಕಾರ ಹಂಸ ಕ್ಯಾಪ್ಟನ್ ಆಗಿದ್ದುಕೊಂಡು ಏನ್ ಮಾಡ್ಬೇಕು?
ಆಕ್ಚುಲಿ ಅವಳು ಕ್ಯಾಪ್ಟನ್ ಹೆಸರು ಅಷ್ಟೇ, ನಾನ್ ನಡೆಸ್ತಾ ಇರೋದಿಲ್ಲ.
ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಅಲ್ಲಿ ಒಂದು ಲವ್ ಸ್ಟೋರಿ ಕೂಡ ಸ್ಟಾರ್ಟ್ ಆಗಿದೆ ಅಂತ Kiccha Sudeep ರವರು ಕ್ವಶನ್ ಮಾಡ್ತಾರೆ. ಈ ಎಸ್ ಆರ್ ನೋ ಬೋರ್ಡ್ ಅಲ್ಲಿ ಯಾವ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ, ಏನ್ ಸ್ಟಾರ್ಟ್ ಆಗಿದೆ ಅಂತ ಮಾತ್ರ ಅವ್ರು ಹೇಳಲ್ಲ. ಆದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ ನೋಡ್ಕೊಂಡ ಹಾಗೆ ಐಶ್ವರ್ಯ ಅವರು ತನ್ನದೇ ಲವ್ ಸ್ಟೋರಿಯನ್ನ ಅವರೇ ಬಿಚ್ಚಿಡ್ತಾ ಹೋಗ್ತಾರೆ.
ಲವ್ ಸ್ಟೋರಿ ಅಂತ ಬಂದಾಗ ನಿಮ್ಮಿಬ್ಬರದೇ ಅಂತ ಅನ್ಕೊಂಡಿದ್ದು ನಿಮ್ ತಪ್ಪಿರ್ಬೋದು. ಜನರಲ್ ಆಗಿ ಕೇಳಿದ್ವಿ, ನಮ್ಮ ಟಾಪಿಕ್ಕೇ ಬೇರೆಯವ್ರು ಇರ್ಬೋದು ಅಲ್ವಾ ಮಂಜಣ್ಣ?
ಹೌದಣ್ಣ.
ಹಾ.
ಲವ್ ಮಾಡಿದ್ರೆ, ಫೈಟ್ ಮಾಡಿದ್ರೆ ಜಾಸ್ತಿ ದಿನ ಉಳ್ಕೊಳ್ಬೋದು ಅಂತ ಅವ್ರ ಕಲ್ಪನೆ ಆಗಿರ್ಬೋದು. ಆದ್ರೆ ಇಲ್ಲಿ ಮಾನವೀಯತೆ, ಒಳ್ಳೆತನ, ಒಳ್ಳೆಯ ನಡತೆಯಿಂದ ಬಿಗ್ ಬಾಸ್ ಅನ್ನ ಗೆಲ್ಬೋದು ಅಂತ ಈ ಒಂದು ನಮ್ಮ ಬಿಗ್ ಬಾಸ್ ಒಂದನೇ ಸೀಸನ್ ಇಂದ ಹತ್ತನೇ ಸೀಸನ್ ವರೆಗೂ ಬಂದಂತಹ ಎಲ್ಲ ಸ್ಪರ್ಧಿಗಳು ತೋರಿಸ್ಕೊಟ್ಟಿದ್ದಾರೆ. ಎಷ್ಟೇ ಜಗಳ ಆಡೋರಾಗಿರ್ಬೋದು, ಎಷ್ಟೇ ಬೇರೆ ರೀತಿಯಾದಂತಹ ನಡತೆಯನ್ನ ಮಾಡೋರಾಗಿರ್ಬೋದು, ಟಾಪ್ ಫೈವ್ ವರೆಗೂ ಬಂದಿದ್ದಾರೆ ಅಷ್ಟೇ. ಆದ್ರೆ ಒಳ್ಳೆ ನಡತೆ ಮಾತ್ರ ಬಿಗ್ ಬಾಸ್ನ ವಿನ್ ಮಾಡೋದಕ್ಕೆ ಸಾಧ್ಯ ಆಗಿದೆ.
ಯಮುನಾ ಅವರು ಇರಬೇಕಾಯ್ತು, ಹಂಸರು ಹಾರ್ಕೊಂಡು ಹೋಗ್ಬೇಕಾಯ್ತು.
ಭರತ್ ಹೇಳ್ತಾ ಇದ್ದಾನೆ ಯಮುನಾ ಅವ್ರು ಇರ್ಬೇಕಿತ್ತು, ಹಂಸ ಅವರು ಹಾರ್ಕೊಂಡು ಹೋಗ್ಬೇಕಿತ್ತು ಅಂತ. ಆದ್ರೆ ಇಲ್ಲಿ ಉಲ್ಟಾ ಆಗಿದೆ, ಗೊತ್ತಿಲ್ಲ. ಏನೇ ಇದ್ರು ಒಳ್ಳೆತನಕ್ಕೆ ಗೆಲುವು ಖಂಡಿತ. ನಿಮಗೆ ಯಾರಿಷ್ಟ ಆದ್ರು, ಯಾಕೆ ಯಮುನಾ ಮೇಡಮ್ ಹೋದ್ರು, ಅವ್ರು ಹೋಗಿದ್ದು ಯಾರಿಗೆಲ್ಲ ಬೇಜಾರಾಯ್ತು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಇದು ವಾರದ ಕತೆ ಕಿಚ್ಚನ ಜೊತೆ, ಅಷ್ಟೇ ಅಲ್ಲ Supriya Bharath ಜೊತೆ.
Supriya Bharath ಜೊತೆ.
Thank you so much. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ನಾವಿಬ್ರು ಸಿಗ್ತೀವಿ. ನಾವಿಬ್ರು ಜೊತೆಗೆ ಸೇರಿ ಜೊತೆಗೆ ಮಾತನಾಡ್ತಾ ಬಿಗ್ ಬಾಸ್ನ ಎಕ್ಸ್ಪ್ಲೇನ್ ಮಾಡೋದು ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ಕೂಡಲೇ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ನಾನೊಬ್ಳೇ ಬರಬಾರ್ದು, ಜೊತೆಗೆ ಭರತ್ ಕೂಡ ಬರಬೇಕು ಅಂತ ಇಷ್ಟ ಇರೋರೆಲ್ಲ ಈ ಕೂಡಲೇ ಕಮೆಂಟ್ ಮಾಡಿ. Thank you so much. ನಿಮ್ಮನ್ನ ಇದೇ ರೀತಿಯಾಗಿ ರಂಜಿಸ್ತಾ ಇರ್ತೀವಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ YouTube channel ಗೆ ಹೋಗಿ ಬರೀ ಬಿಗ್ ಬಾಸ್ ಕತೆ ಅಷ್ಟೇ ಅಲ್ಲ, ಸಮಾಜಕ್ಕೆ ತಿಳಿಸ್ಬೇಕಾದಂತಹ ಎಷ್ಟೋ ವಿಷಯಗಳನ್ನ ವಿಡಿಯೋ ಮುಖಾಂತರ ನಾವು ತಲುಪಿಸೋದಕ್ಕೆ ಟ್ರೈ ಮಾಡಿದ್ದೀವಿ. ನೀವು ಒಂದು ಸಲ ಹೋಗಿ Supriya Bharath YouTube channel ಅನ್ನ ಚೆಕ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೀವು ನೋಡಿ.
ದಯವಿಟ್ಟು ನಮ್ಮ YouTube channel ಗೆ ಹೋಗಿ ಪ್ರತಿಯೊಬ್ಬರು ನಮ್ಮ ಪ್ರತಿಯೊಂದು ವೀಡಿಯೋಸ್ ನೀವು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ನಮ್ಮ ಬಗ್ಗೆ ಹೇಳಿ.
ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದವನ್ನ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್. ನಿಂಗೆ.
ಜಿಕೆ, ಯಾರ್ಯಾರಿಗೆ ಏನೇನ್ ಪ್ರಾಣಿಗಳಿಗೆ ಹೋಲಿಸ್ತೀರಿ?
ಐಶ್ವರ್ಯ ಅವರು ಆನೆ,
ಓ
ಭವ್ಯ ಅವರು ಜಿಂಕೆ, ನಾನು ಜಿಂಕೆ ಅಲ್ಲ, ಅಣ್ಣ ತಂಗಿ ಜಿಂಕೆ ಸರ್.
ಹಾ. ಓ.
ನನ್ನ ಹೆಂಡತಿ ಮನೇಲಿ ನೋಡ್ತಾಳೆ ಸರ್. ಜಗದೀಶ್ ಸರ್ ಊಸರವಳ್ಳಿ ಸರ್. ಒಂದ್ಸಲ ಹೇಳ್ತಾರೆ ಚಾನಲ್ನೇ ಪರ್ಚೇಸ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತಾರೆ ಸರ್ ನಾನು ವರ್ಲ್ಡನ್ನೇ ಪರ್ಚೇಸ್ ಮಾಡ್ತೀನಿ ಸರ್. ಅದೇನು ಶಾಪಲ್ಲಿ ಸಿಗೋ ಕಾಚ ಪರ್ಚೇಸ್.